Kiran ರಾಜ್ನ ಮನೆಯಿಂದ ಆಚೆ ತಳ್ಳುತ್ತಿದ್ದಾರೆ. ಜೊತೆಗೆ ಬಹಳಷ್ಟು ಅವಮಾನವನ್ನು ಕೂಡ ಮಾಡ್ತಾ ಇದ್ದಾರೆ. ಇದರಲ್ಲಿ ಒಂದು ತಂದೆಯ ಪಾತ್ರವನ್ನು ಮಾಡ್ತಿರುವಂತ ನಾಗಭರಣ ಅವರು ತುಂಬಾ ಚೆನ್ನಾಗಿರುವಂತಹ ಒಂದು ಧಾರಾವಾಹಿ ಅಂತಾನೆ ಹೇಳ್ಬೋದು. ಕರ್ಣ ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಕರ್ಣ ಧಾರಾವಾಹಿ ಅತಿ ಹೆಚ್ಚು ಟಿ ಆರ್ ಪಿ ರೇಟಿಂಗ್ ಕೂಡ ಪಡೆದುಕೊಂಡು ಸಿಕ್ಕಾಪಟ್ಟೆ ಸೂಪರ್ ಆಗಿ ಬರ್ತಾ ಇದೆ. ಇದರಲ್ಲಿ ಕಿರಣ್ ರಾಜ್ ಅವರ ಒಂದು ಮದುವೆ ವಿಚಾರ ಕೂಡ ಪ್ರಸ್ತಾಪ ಆದಂತಹ ಟೈಮ್ ನಲ್ಲಿ ಮದುವೆ ಆಗೋಂಗಿಲ್ಲ ಅಂತ ಸೈನ್ ಬೇರೆ ಹಾಕ್ಬಿಟ್ಟಿದಾರಂತೆ ಕಿರಣ್ ರಾಜ್ ಅವರು. ಸೊ ಮದುವೆ ಆಗ್ಬಾರ್ದಂತೆ ಒಂದು ನಿಯಮದ ಪ್ರಕಾರ. ಬಟ್ ಇಲ್ಲಿ ಭವ್ಯಾಗೆ ಮದುವೆ ಆಗ್ಬೇಕು ಅಂತ ಕೂಡ ಆಸೆ ಆಗ್ತಿದೆ. ಅಂದ್ರೆ ಆ, ನಿಧಿಗೆ ಕರ್ಣನ ಮದುವೆ ಆಗ್ಬೇಕು ಅಂತ. ನೋಡೋಣ, ನಿಜವಾಗ್ಲೂ ಕೂಡ ಕರ್ಣ ಮತ್ತೆ ನಿಧಿ ಮದುವೆ ನಡೆಯುತ್ತಾ, ಏನಾಗುತ್ತೆ, ಯಾವ ರೀತಿ ಕಿರಣ್ ರಾಜ್ ಅವರು ಮುಂದೆ ನಟಿಸುತ್ತಾರೆ, ಮಹಾ ತಿರುವುಗಳು ಏನಾದ್ರು ಬರುತ್ತಾ? ಭವ್ಯ ಮತ್ತೆ ಕಿರಣ್ ರಾಜ್ ಅವರ ಒಂದು ನಟನೆ ಎಲ್ಲವೂ ಕೂಡ ಸೂಪರ್ ಆಗಿದೆ. ಜನರು ಕೂಡ ಇಷ್ಟಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ. ಅತಿ ಹೆಚ್ಚು ಟಿ ಆರ್ ಪಿ ಕೂಡ ಪಡೆದುಕೊಂಡಿದೆ. ಡಿಫ್ರೆಂಟ್ ಆಗಿರುವಂತಹ ಒಂದು ಕಾನ್ಸೆಪ್ಟ್, ಮಹಾ ತಿರುವುಗಳು ಕೂಡ ಬರ್ತಾ ಇದೆ. ಸೊ ಹೀಗಾಗಿ ಎಲ್ಲರೂ ಕೂಡ ಇಂಟ್ರೆಸ್ಟಿಂಗ್ ಇಂದ ಎಂಟು ಗಂಟೆಗೆ ನೋಡ್ತಾ ಇದ್ದಾರೆ. ನಿಮ್ಗೂ ಕೂಡ ಇಷ್ಟ ಆಗ್ತಿದೆ, ನೀವು ಕೂಡ ನೋಡ್ತಾ ಇದ್ದೀರಾ. ಎಲ್ಲರೂ ಕೂಡ ಕಿರಣ್ ರಾಜ್ನ ಇಷ್ಟಪಟ್ಟಿದ್ದಾರೆ, ಅವರ ನಟನೆ welcome back ಅಂತ ಕೂಡ ತಿಳಿಸ್ತಾರೆ. ಯಾಕಂದ್ರೆ ಆಫ್ಟರ್ ಟೂ ಇಯರ್ಸ್ ಅಂದ್ರೆ ಕನ್ನಡತಿ ಮುಗಿದ ಬಳಿಕ ಎಲ್ಲೂ ಕೂಡ ಇವರು ಕಿರುತೆರೆಯಲ್ಲಿ ಕಾಣಿಸ್ಕೊಂಡಿಲ್ಲ, ಸಿನಿಮಾಗಳಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರು. ಆ, ಕಿರುತೆರೆಗೆ ಮತ್ತೊಮ್ಮೆ ಬಂದಿದ್ದು ಒಳ್ಳೆ ಅವಕಾಶ ಸಿಕ್ಕಿದೆ. ಕರ್ಣ ಎಂಬ ಒಂದು ಡಾಕ್ಟರ್ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಸ್ಟೂಡೆಂಟ್ ಆಗಿ, M B B S student ಆಗಿ ಭವ್ಯ ಅವರು ಕಾಣಿಸ್ಕೊತಾ ಇದ್ದಾರೆ. ನಿಧಿ ಪಾತ್ರ ಮಾಡ್ತಾ ಇದ್ದಾರೆ. ನಿತ್ಯಾಗಿ ನಮ್ರತಾ ಅವರು ಕೂಡ ಕಾಣಿಸ್ಕೊತಾ ಇದ್ದಾರೆ. ಸೊ ಮದುವೆ ವಿಚಾರದಲ್ಲಿ ಯಾವ ರೀತಿ ಮುಂದೆ ಟ್ವಿಸ್ಟ್ ಬರುತ್ತೆ ಕಾದು ನೋಡೋಣ.